Hiriyarakiriyara jagattu YouTube ಚಾನೆಲ್ಗೆ ನಿರ್ಮಲ ಮನಸ್ಸಿನ ಎಲ್ಲ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ.
ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಪ್ರಾಸ್ತಾವಿಕ ನುಡಿಗಳನ್ನ ಆಡ್ಬೇಕಂತ ಸಹೋದ್ಯೋಗಿ ಮಿತ್ರ ಅಂತ ಶ್ರೀ ಎಲ್ ಬಿ ಜುಟ್ನರ್ ಸರ್ ಅವರಲ್ಲಿ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ.
ಇಪ್ಪತ್ತಾರನೇ ಸಾಲಿನ ಶಾಲಾ ಪ್ರಾರಂಭೋತ್ಸವ ಹಾಗೂ ಉಚಿತ ಸಮವಸ್ತ್ರ ಹಾಗೂ ಪಠ್ಯಪುಸ್ತಕ ವಿತರಣಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ಶ್ರೀ ಮಹೇಶ್ ತುಂಬಾಳ್ ಅವರೇ ಹಾಗೂ ಹಿರಿಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾದಂತಹ ಶ್ರೀ ಸತೀಶ್ ಪಾಟೀಲ್ ಅವರೇ, ಇನ್ನುಳಿದಂತೆ ನಮ್ಮ ಇಲಾಖೆಯ ಬಿ ಆರ್ ಪಿಗಳಾದಂತಹ ಶ್ರೀಮತಿ ಸಿಂಧೆ ಮೇಡಮ್ ಅವರೇ, ಇನ್ನುಳಿದಂತೆ ನಮ್ಮ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರೇ, ನೂತನವಾಗಿ ಎಸ್ ಡಿ ಎಂ ಸಿ ರಚನೆ ಮಾಡಿದ್ದೀವಿ, ಅದರ ಎಲ್ಲ ನೂತನ ಸದಸ್ಯರೇ ಹಾಗೂ ಇನ್ನುಳಿದಂತೆ ಪಾಲಕರೇ ಹಾಗೂ ನಮ್ಮ ಶಾಲೆಯ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಲಾಸ್ಟ್ ಇಯರ್ ನಿಮ್ಮೆಲ್ಲರಿಗೂ ನೆನಪಿರ್ಬೋದು. ಹೋದ ವರ್ಷ ಸಹಿತ ನಾವು ಇದೇ ರೀತಿಯಾಗಿ ಅದ್ದೂರಿಯಾಗಿ ಏನ್ ಮಾಡಿದ್ವಪ್ಪ ಅಂದ್ರೆ ಶಾಲಾ ಪ್ರಾರಂಭೋತ್ಸವವನ್ನು ಮಾಡಿದ್ದೀವಿ. ಹೌದು, ಎಲ್ಲರಿಗೂ ನೆನಪೈತಲ್ಲ? ಲಾಸ್ಟ್ ಇಯರ್ ನಿಮಗೆ ಹೂ ಪುಷ್ಪ ಏನು ಪುಷ್ಪವೃಷ್ಟಿ ಮಾಡಿ ಸ್ವಾಗತ ಮಾಡಿದ್ವಿ, ನೆನಪೈತೆ ಎಲ್ಲರಿಗೂ? ಸೊ ಈ ವರ್ಷ ಅದೇ ರೀತಿಯಾಗಿ ನಾವು ಅದ್ದೂರಿಯಾಗಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಆಮೇಲೆ ಹೋದ ವರ್ಷ ಎಷ್ಟು ಅದ್ದೂರಿಯಾಗಿ ಪ್ರಾರಂಭ ಮಾಡಿದ್ದೀವಿ ಅಷ್ಟೇ ಅದ್ದೂರಿಯಾಗಿ ನಮ್ಮ ಶೈಕ್ಷಣಿಕ ಚಟುವಟಿಕೆಗಳು ನಡೆದವು. ಯಾಕಪ್ಪ ಅಂತಂದ್ರೆ ಸರ್ಕಾರದಿಂದ ಬರ್ತಕ್ಕಂಥ ಎಲ್ಲಾ ಯೋಜನೆಗಳನ್ನ ಚಾಚು ತಪ್ಪದೆ ಅಚ್ಚುಕಟ್ಟಾಗಿ ನಾವು ನಿರ್ವಹಿಸ್ತಾ ಬಂದಿದ್ದೀವಿ. ಅದು ಸಮವಸ್ತ್ರ ವಿತರಣೆ ಇರ್ಬೋದು, ಶೂ ಅಥವಾ ಸಾಕ್ಸ್ ಇರ್ಬೋದು, ಆಮೇಲೆ ಇನ್ನು ಕ್ಷೀರಭಾಗ್ಯ ಇರ್ಬೋದು, ಅಥವಾ ಮಧ್ಯಾಹ್ನದ ಬಿಸಿ ಊಟ ಯೋಜನೆ ಇರ್ಬೋದು, ಇದ್ರ ಜೊತೆಗೆ ಗುಣಮಟ್ಟದ ಕಲಿಕೆಯು ಇರ್ಬೋದು, ಆಮೇಲೆ ಕ್ರೀಡಾ ಕ್ರೀಡಾ ವಿಭಾಗ ಇರ್ಬೋದು, ಆಮೇಲೆ ಪ್ರತಿಭಾ ಕಾರಂಜಿಗಳು ಇರ್ಬೋದು, ಶೈಕ್ಷಣಿಕ ಪ್ರವಾಸ ಇರ್ಬೋದು. ಇವೆಲ್ಲವನ್ನು ಮಾಡಿದಾಗ ನಿಜವಾಗ್ಲೂ ನಮಗ ಬಹಳಷ್ಟು ಹೆಮ್ಮೆ ಅನಿಸ್ತದೆ. ನಮ್ಮಲ್ಲಿರ್ತಕ್ಕಂಥ ಸಿಬ್ಬಂದಿ ವರ್ಗದ ಒಂದು ಪ್ರಯತ್ನ, ಆಮೇಲೆ ಪಾಲಕರ ಸಹಕಾರ, ಆಮೇಲೆ ಎಸ್ ಡಿ ಎಂ ಸಿ ಅವರ ಸಹಕಾರ ಇಲ್ಲಿ ಬಹಳಷ್ಟು ಮುಖ್ಯವಾಗಿರ್ತದೆ. ಸೊ ಇದುವರೆಗೆ ಈ ವರ್ಷ ಕೂಡ ನಾವು ಹಿಂದಿನ ವರ್ಷಕ್ಕಿಂತಲೂ ಹೆಚ್ಚಿನ ಒಂದು ಏನು ಶಿಕ್ಷಣವನ್ನ ಮಕ್ಕಳಿಗೆ ನೀಡ್ತೀವಿ ಅಂತ ಇಲ್ಲಿ ಭರವಸೆಯನ್ನು ಕೊಡ್ತಾ ಇದ್ದೀನಿ. ಜೊತೆಗೆ ಲಾಸ್ಟ್ ಇಯರ್ ಕೆಲವೊಂದು ಪಾಯಿಂಟ್ಸ್ ನಿಮ್ಮನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಹೋದ ವರ್ಷ ನಮ್ಮ ಶಾಲೆಯಲ್ಲಿ ಏನೇನು ನಡೀತು. ಸೊ ಇಲ್ಲಿ ನಮ್ಮಲ್ಲಿ ಏನಪ್ಪಾ ಅಂತಂದ್ರೆ ಲಾಸ್ಟ್ ಇಯರ್ ನಮ್ಮಲ್ಲಿ ಶಾಲಾ ಪ್ರಾರಂಭೋತ್ಸವದಿಂದ ಹಿಡಿದು ಎಲ್ಲ ದಿನಾಚರಣೆಗಳು ಬಂತು. ಜೊತೆಗೆ ಎನ್ ಎಂ ಎಂ ಎಸ್, ವಿಶೇಷವಾಗಿ ಎನ್ ಎಂ ಎಂ ಎಸ್ ನಮ್ಮಲ್ಲಿ ಲಾಸ್ಟ್ ಇಯರ್ ಎರಡು ಮಕ್ಕಳು ಸೆಲೆಕ್ಷನ್ ಆಗಿತ್ತು, ಈ ಸಲ ನಾಲ್ಕು ಮಕ್ಕಳು ಸೆಲೆಕ್ಷನ್ ಆಗಿದ್ದಾರೆ. ಸೊ ಇದ್ರ ಜೊತೆಗೆ ನಮ್ಮಲ್ಲಿ ಏನಪ್ಪಾ ಅಂತಂದ್ರೆ ಕೇವಲ ಎನ್ ಎಂ ಎಂ ಎಸ್ ಒಂದೇ ಅಲ್ಲ, ಇನ್ನುಳಿದಂತ ಹಲವಾರು ಶೈಕ್ಷಣಿಕ ಪ್ರವಾಸ ಇರ್ಬೋದು. ಅತ್ಯಂತ ಯಶಸ್ವಿಯಾಗಿ ನಾವು ಪ್ರವಾಸವನ್ನು ನಿರ್ವಹಿಸಿದ್ವಿ ಲಾಸ್ಟ್ ಇಯರ್. ಈ ಈ ವರ್ಷ ನಾವೇನ್ ಮಾಡ್ತೀವಪ್ಪ ಅಂದ್ರೆ ನಿಮ್ಮೆಲ್ಲ ವಿದ್ಯಾರ್ಥಿಗಳಿಗೆ ಪ್ರವಾಸವನ್ನ ಏರ್ಪಡಿಸ್ತೀವಿ. ಜೊತೆಗೆ ಆ, ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ನಮ್ಮಲ್ಲಿ ಜೆ ಡಿ ಅವರು ಬಂದು, ಬಿ ಅವರು ಬಂದು ಹೋಗಿದ್ರು. ಆ ನಂತರ ಜೆ ಡಿ ಅವರು ಸಹಿತ N M M S class ಉದ್ಘಾಟನೆ ರಜೆಯಲ್ಲಿ ಇಲ್ಲೇ ಪಕ್ಕದ ಸ್ಕೂಲ್ನಿಂದ ಸಹಿತ ನಮ್ಮ ಶಾಲೆಯಲ್ಲಿ ಮಕ್ಕಳು ಬಂದಿದ್ದಾವೆ. ಯಾಕೆ ಇಲ್ಲಿ ನಮ್ಮ ಡವಳೆ ಸರ್ ಏನ್ ಮಾಡಿರಪ್ಪ ಅಂದ್ರೆ ರಜೆ ಒಳಗ ಲಾಸ್ಟ್ ಇಯರ್ ನಾವು ಅಡ್ಮಿ ಅಡ್ಮಿಷನ್ ಸ್ವಲ್ಪ ನಮ್ಗೆ ಕಷ್ಟ ಆಗಿತ್ತು. ಒಂದೊಂದು ಮೊದಲನೇ ಸ್ಟ್ಯಾಂಡರ್ಡ್ಗೆ ಅಡ್ಮಿಷನ್ ಮಾಡ್ಬೇಕಾದ್ರೆ ಸ್ವಲ್ಪ ನಮ್ಗೆ ಕಷ್ಟ ಆಗಿತ್ತು. ಯಾಕಂದ್ರೆ ಬಹಳಷ್ಟು ಮಕ್ಕಳು ಬರ್ತಾ ಇರಲಿಲ್ಲ.
ಸಹಜವಾಗಿ ಒಂದ್ಸಲ ನಾವು ಸತೀಶ್ ಪಾಟೀಲ್ ಅವ್ರ ಸರ್, ಆಮೇಲೆ ನಮ್ಮ ಎಸ್ ಡಿ ಎಂ ಸರ್ ಎಲ್ಲ ಕುಂತಾಗ ನಾವು ಒಂದು ವಿಚಾರವನ್ನು ಅವ್ರ ಗಮನಕ್ಕೆ ತಂದೀವಿ. ಸೊ ಇಲ್ಲಿ ಏನು ಕೊರತೆ ಐತಿ, ನೀವು ವಿಚಾರ ಮಾಡಲ್ಲ ಅಂತ ಅವ್ರು ಅಂದಾಗ ಅದನ್ನ ಸೂಕ್ಷ್ಮವಾಗಿ ವಿಚಾರ ಮಾಡಿದ್ವಿ ನಾವು. ಇದು ಹೆಂಗಪ್ಪ ನಾವು ಅಡ್ಮಿಷನ್ ಜಾಸ್ತಿ ಮಾಡೋಣ. ಈ ಸಲ ರಜೆ ಅನ್ನೋದು ಹೆಸರಿಗಷ್ಟೇ ಆಗೈತಿ, ಎಲ್ಲ ಶಿಕ್ಷಕರಿಗೆ ರಜೆ ಅನ್ನೋದು ಹೆಸರಿಗಷ್ಟೇ ಆಗೈತಿ. ಈ ವರ್ಷ ಕಂಪ್ಲೀಟ್ ನಾವು ನಾಲ್ಕು ಜನ ಅಂತೂ ಶಾಲೆಯಲ್ಲಿ ಕುಂತ್ಬಿಟ್ಟಿದ್ದೀವಿ. ನಾಲ್ಕು ಜನ ರಜೆ ಕಂಪ್ಲೀಟ್ ಮುಗಿಯುವವರೆಗೂ ನಾವು ಶಾಲೆಯಲ್ಲೇ ಇದೀವಿ. ಅದ್ರ ಜೊತೆಗೆ ನಮ್ಮ ಇನ್ನುಳಿದಂತ ಟೀಚರ್ಸ್ ಪಾಪ ಗಣತಿ ಕಾರ್ಯದಲ್ಲಿ ತೊಡಗಿದ್ರು. ಅವ್ರು ಗಣತಿ ಅಷ್ಟೇ ಮಾಡ್ಲಿಲ್ಲ. ಅವಾಗ ನಮ್ಮ ಶಾಲೆ ಚಲೋ ಐತಿ, ಇಲ್ಲಿ ಬಂದು ನೀವು ಅಡ್ಮಿಷನ್ ಮಾಡ್ರಿ. ಎಷ್ಟೋ ಜನ ಪಾಲಕರು ನಾವು ಗಣತಿ ಮಾಡಕ್ ಹೋದಾಗೂ ಕೇಳಿದ್ರು. ಇದು ಲಾಸ್ಟ್ ಈಗ ಒಂದ್ ಎರಡು ದಿವಸದಿಂದ ನಾನು ಮತ್ತು ವಲ್ಯಾಪುರ ಸರ್ ವಾಕಿಂಗ್ ಹೋಗಿದ್ವಿ. ಆ ಕಡೆಯಿಂದ ಬರ್ಬೇಕಾದ್ರೆ ಒಬ್ಬ ವ್ಯಕ್ತಿ ಅವ್ನು ಪೆಟ್ರೋಲ್ ಬಂಕ್ನಾಗ ಬಂಕ್ ಬಂಕಲ್ಲಿ ಕೆಲಸ ಮಾಡ್ತಾನ. ಅವನ ಮಗನ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟವ ಇಂಗ್ಲೀಷ್ ಮೀಡಿಯಂ ಹಚ್ಚಿದಾನಂತ. ಸಹಜವಾಗಿ ಅವರು ನಮ್ಮ ವಲ್ಯಾಪುರ ಸರ್ ಗುರ್ತಾ ಹಿಡಿದ್ರು ಅವರು, ಸರ್ ನೀವು ಸರ್ ಅದಿರಲ್ಲ ಇಲ್ಲಿ ಮೂರ್ ನಂಬರ್ ಶಾಲೆಗೆ ಅಂತೇಳಿ. ಆಮೇಲೆ ಅವ್ರ ಜೊತೆ ಮಾತಾಡಿದ್ರು. ಅವಾಗ ಸರ್ ನಾವು ಅವ್ರಿಗೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ವು, ಸರ್ ನಮ್ಮದು government school with English medium ಸಹಿತ ನಾವು ಉಚಿತವಾಗಿ ನಿಮ್ಗೆ ಶಿಕ್ಷಣವನ್ನು ಕೊಡ್ತೀವಿ, ನೀವು ಯಾಕೆ ಇಪ್ಪತ್ತು ಸಾವಿರ ಗಂಟೆ ಫೀಸ್ ತುಂಬಿ ಅಲ್ಲಿ ಕಳಿಸ್ತೀರಿ ನೀವು ಮಗುವನ್ನ, ಅಲ್ಲಿಗಿಂತಲೂ ಒಳ್ಳೆ ಗುಣಮಟ್ಟದ ಶಿಕ್ಷಣವನ್ನು ನಾವು ಕೊಡ್ತೀವಿ ಅಂತಂದಾಗ ಆ ಪಾಲಕ ಇಲ್ಲ ಸರ್ ನನಗೆ ಗೊತ್ತಿರಲಿಲ್ಲ, ಸೊ ನಾನು ನಿಮ್ಮಲ್ಲೇ ಅಡ್ಮಿಷನ್ ಮಾಡ್ತೀನಿ ಅಂತೇಳಿ ನಮ್ಗೆ ಭರವಸೆಯನ್ನು ಕೊಟ್ಟ. ಸೊ ಹಿಂಗ ಇದು ನಾವು ಅಷ್ಟ ಮಾಡಿದ್ವು ಅಂತಲ್ಲ, ನಮ್ಮ ಟೀಚರ್ಸ್ ಎಲ್ಲರೂ ಗಣತಿ ಮಾಡಿದಾರ. ಅವ್ರು ಗಣತಿ ಮಾಡ್ಕೊಂತ ಮಾಡ್ಕೊಂತ ಅಡ್ಮಿಷನ್ ಪ್ರಚಾರ ಮಾಡಿದಾರೆ ಈ ಸಲ. ಸೊ ಹಿಂಗಾಗಿ ಈ ಸಲ ನಮ್ಮಲ್ಲಿ ಸುಮಾರು ಇಂಗ್ಲಿಷ್ ಮೀಡಿಯಂಗಂತೂ ಮೂವತ್ತು ಸೀಟ್ ಕಂಪ್ಲೀಟ್ ಆಗಿಬಿಟ್ಟಾವ. ಕನ್ನಡ ಮೀಡಿಯಂಕ ಹದಿನೆಂಟು, ಕನ್ನಡ ಮೀಡಿಯಂಗೆ ಹದಿನೆಂಟು ಮಕ್ಕಳು ಅಡ್ಮಿಷನ್ ಆಗಿದಾವ. ಇನ್ನೂ ನಾವೇನ್ ಮಾಡ್ತೀವಿ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ನಮ್ಮ ಶಾಲೆಗೆ ಕರೆ ತರ್ತೀವಿ. ಶಿಕ್ಷಕರು ಇವತ್ತ ನಮ್ಮ ಸಹೋದರಿಯರಂತ ಶಿಕ್ಷಕಿಯರು ಇರ್ಬೋದು, ಆಮೇಲೆಲ್ಲ ಜೆಂಟ್ಸ್ ಶಿಕ್ಷಕರು ಇರ್ಬೋದು, ಇವರೆಲ್ಲರ ಒಂದು ಟೀಚಿಂಗ್ ಮೆಥಡ್ ಯಾವ ರೀತಿ ಇದೆಯಪ್ಪ ಅಂತಂದ್ರೆ ನೀವು ಪಾಲಕರು ಬಂದ್ ಸದಾ ಇಲ್ಲಿ ಕುಂತು ಕೇಳ್ಬೋದು. ನೀವು ತಿಳಿದ್ರಿ, ನಿಮ್ ನಿಮ್ಮ ಮಕ್ಕಳಂತೇಳಿ ಯಾವ ಶಿಕ್ಷಕರು ಯಾವ ಟೀಚರ್ಸ್ ಹೆಂಗ್ ಪಾಠ ಮಾಡ್ತಾರ ನೀವು ನೋಡಿ ನಮ್ಮನ್ನ ಟ್ರಯಲ್ ತಗೊಂಡು ನಿಮ್ಮ ಮಕ್ಕಳನ್ನ ಏನ್ ಮಾಡ್ರಿ, ಬೇಕಾದ್ರೆ ನಮ್ಮ ಹತ್ರ ಅಡ್ಮಿಷನ್ ಮಾಡಿ ತಿಳಿತಾ. ಸೊ ಇನ್ನೇನಪ್ಪಾ ಅಂತಂದ್ರೆ ಇದೆಲ್ಲದಕ್ಕೂ ಸಹಕಾರಿ ಯಾರ್ದೈತಪ್ಪ ಅಂತಂದ್ರೆ ನಮ್ಮ ಪ್ರಧಾನ ಗುರುಗಳದೇ. ಘಟ್ಟಸೂರು ಪ್ರಧಾನ ಗುರುಗಳು ಇಬ್ರು ಹೆಂಗದಪ್ಪ ಅಂತಂದ್ರ ನಾವು ಯಾವುದೇ ಒಂದು ಕೆಲಸ ಮಾಡಕ್ ನಿಂತಾಗ ಯಾವುದಕ್ಕೂ ಹಿಂಜರಿಕೆ ಇಲ್ಲ, ಸರ್ ಮಾಡ್ರಿ, ಅದಕ್ಕೆ ನಾವು ಹಿಂದೆ ನಾವು ಅದೀವಿ. ಯಾಕಂದ್ರೆ ಈ ಹಿಂದೆ ನಾವು ಎಲ್ಲೆಲ್ಲೋ ಸರ್ವಿಸ್ ಮಾಡಿ ಬಂದೀವಿ, ಎಲ್ಲರೂ ಸೇರಿದ್ವಿ ನಮ್ಮ ಸ್ಟಾಫ್ ಅಲ್ಲಿ. ಈ ಹಿಂದೆ ಸರ್ವಿಸ್ ಮಾಡಿದಾಗ ಯಾವುದೋ ಒಂದು ಕಾರ್ಯಕ್ರಮ ಮಾಡೋಣ ಅಂದ್ರೆ ಬ್ಯಾಡ, ಹೆಡ್ ಮಾಸ್ಟರ್ ಇದ್ರು ಪ್ರವಾಸಕ್ಕೆ ಹೋಗೋಣ, ಏ ಬ್ಯಾಡ ಸರ್ ರಿಸ್ಕ್ ಯಾಕೆ ರಿಸ್ಕ್ ಯಾಕೆ. ಸೊ ಇಲ್ಲಿ ನಮ್ಮ ಇಬ್ರು ಪ್ರಧಾನ ಗುರುಗಳು ಇದ್ದಂಗ ಅವ್ರು, ನಮ್ಗೆ ಇಬ್ರು ಪ್ರಧಾನ ಗುರುಗಳನ್ನ ಅವ್ರಿಬ್ರು ಹೆಂಗಪ್ಪ ಅಂತಂದ್ರ ಯಾವುದೋ ಕಾರ್ಯಕ್ರಮವನ್ನು ಮಾಡುವಾಗ ಅದು ನಮ್ಮೆಲ್ಲರೂ ಜವಾಬ್ದಾರಿ ಮೇಲೆ ಬಿಟ್ಬಿಡ್ತಾರೆ. ಇಲ್ಲ ಸರ್ ನೀವು ಮಾಡ್ರಿ, ನಾವ್ ಇರ್ತೀವಿ ಅಂತ ಏನ್ ಬಂದು ನೋಡ್ತೀವಿ. ಸೊ ಈ ಒಂದು ಇದೊಂದು ಏನ್ ಮಾಡ್ತಪ್ಪ ನಮ್ಗೆ ಧೈರ್ಯವನ್ನು ಕೊಡ್ತದ. ನಾವ್ ಇನ್ನೂ ಏನ್ ಮಾಡ್ತೀವಿ ಇಲ್ಲಿ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನೊಳಗೆ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಏನೇನು ಮಾಡಕ್ ಆಗಿಲ್ವೋ ಆ ಎಲ್ಲಾ ಕಾರ್ಯಕ್ರಮಗಳ ಜೊತೆಗೆ ಏನ್ ಮಾಡಿಲ್ಲಲ್ಲ ಲಾಸ್ಟ್ ಇಯರ್ ಆ ಕಾರ್ಯಕ್ರಮಗಳನ್ನು ಸಹಿತ ಇಲ್ಲೇ ನಾವು ನೆರವೇರಿಸ್ತೀವಿ ಅಂತ ನಮ್ಮೆಲ್ಲ ಸಿಬ್ಬಂದಿ ವರ್ಗದ ಪರವಾಗಿ ನಮ್ಮ ಎಸ್ ಡಿ ಎಂ ಸಿ ಅವರಿಗೆ, ನಮ್ಮ ಇಲಾಖೆಯವರಿಗೆ, ನಮ್ಮ ಹಿರಿಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಿಗೆ ಇಲ್ಲಿ ನಾವು ಕಂಪ್ಲೀಟ್ ಆಗಿ ಒಂದು ಏನ್ ಮಾಡ್ತೀವಿ, ನಿಮ್ಮೆಲ್ಲರ ಪರವಾಗಿ ಪ್ರಧಾನ ಗುರುಗಳ ವತಿಯಿಂದ ನಿಮ್ಗೆ ನಾವು ಭರವಸೆಯನ್ನು ಕೊಡ್ತಾ ನನಗೆ ಇಲ್ಲಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನ ಹೇಳ್ತಾ ಇದ್ದೀನಿ.
ಕಾರ್ಯಕ್ರಮ ಒಂದು ಶೈಕ್ಷಣಿಕ ವರ್ಷದ ಪಠ್ಯಕ್ರಮದ ಕುರಿತಾಗಿ ಮಾತನಾಡಿದಂತ ಸಹೋದ್ಯೋಗಿ ಮಿತ್ರರಾದಂತ ಶ್ರೀ ಎಲ್ ಬಿ ಜುಟ್ನೋರ್ ಸರ್ ಅವರಿಗೆ ಅನಂತ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿಗಳಾದಂತ ಶ್ರೀಮತಿ ಶಿಂದೆ ಮೇಡಮ್ ಅವರು ಆಗಮಿಸಿದ್ದಾರೆ. ಅವರು ಸಭೆಯನ್ನ ಉದ್ದೇಶಿಸಿ ಮಾತನಾಡಬೇಕಂತ ಅವರಲ್ಲಿ ವಿನಂತಿ.
ಶಾರದಾ ಮಾತೆಯ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ನನಗೆ ಕಲಿಸಿದಂತಹ ಎಲ್ಲ ಗುರುಗಳನ್ನ ಸ್ಮರಿಸುತ್ತಾ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಇಂದಿನ ಒಂದು ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮ ಕೆ ಬಿ ಎಸ್ ಕನ್ನಡ ಆ, ಹಿರಿಯ ಪ್ರಾಥಮಿಕ ಶಾಲೆ ಪ್ರಾಥಮಿಕ ಶಾಲೆ ಆ, ಖಾಸಬಾಗ್ ಈ ಒಂದು ಶಾಲೆಯಲ್ಲಿ ನಡೀತಾ ಇರತಕ್ಕಂತಹ ಈ ಕಾರ್ಯಕ್ರಮದ ಆ, ಘನ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ಈ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರೇ ಹಾಗೂ ಆ, ಹಿರಿಯ ವಿದ್ಯಾರ್ಥಿಗಳ ಸಂಘದ ಆ, ಅಧ್ಯಕ್ಷರಾಗಿರ್ತಕ್ಕಂತಹ ಪಾಟೀಲ್ ಸರ್ ಅವರೇ ಹಾಗೂ ಈ ಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂತಹ ಪಾಟೀಲ್ ಸರ್ ಅವರೇ, ಹಿರಿಯ ಆ, ಗುರುಗಳಾಗಿರ್ತಕ್ಕಂತಹ ಘಟಕ್ ಸರ್ ಅವರೇ ಹಾಗೂ ಎಲ್ಲ ನನ್ನ ಆತ್ಮೀಯ ಆ, ಶಿಕ್ಷಕ ವೃಂದವೇ ಹಾಗೂ ಇಲ್ಲಿ ಉಪಸ್ಥಿತರಿರ್ತಕ್ಕಂತಹ ಇಂದಿನ ಆ, ನಮ್ಮ ಎಲ್ಲ ವಿದ್ಯಾರ್ಥಿಗಳ ಪಾಲಕರೇ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿಗಳೇ, ಆ, ಇದು ಒಂದು ಸಂಭ್ರಮದ ದಿನ. ಇವತ್ತು ರಾಜ್ಯಾದ್ಯಂತ ಆ, ನಮ್ಮ ಸರ್ಕಾರದ ಒಂದು ಆದೇಶದಂತೆ ಇವತ್ತು ಎಲ್ಲಾ ಶಾಲೆಗಳಲ್ಲಿನೂ ಸಹ ಅತ್ಯಂತ ವಿಜೃಂಭಣೆಯಿಂದ ನಾವು ಈ ಒಂದು ಶಾಲಾ ಪ್ರಾರಂಭೋತ್ಸವವನ್ನ ಆ, ಮಾಡ್ತಾ ಇದ್ದೇವೆ. ಆ, ಮಕ್ಕಳು ಮನುಕುಲದ ಆಶಾ ಕುಸುಮಗಳು, ಮನೆಯಂಗಳ ಬೆಳಗುವ ಭಾವಿ, ಆ, ಒಂದು ಮನೆಯಂಗಳ ಬೆಳಗತಕ್ಕಂತಹ ಒಂದು ನಂದಾದೀಪಗಳು, ಭಾವಿ ರಾಷ್ಟ್ರದ ಭಾಗ್ಯೋದಯದ ಶಿಲ್ಪಿಗಳು ಅಂತ ಹೇಳಲಾಗ್ತದೆ. ಆ, ಇಂದಿನ ಈ ನಮ್ಮ ಮಕ್ಕಳೇ ಮುಂದಿನ ನಮ್ಮ ಭಾವಿ ರಾಷ್ಟ್ರದ ಒಂದು ಪ್ರಜೆಗಳಾಗ್ತಕ್ಕಂಥವರು. ಇಂಥ ಪ್ರಜೆಗಳನ್ನ ಆ, ಒಂದು ಅವರ ಒಂದು ವ್ಯಕ್ತಿತ್ವವನ್ನ ರೂಪಿಸ್ತಕ್ಕಂತಹ ಈ ಶಿಕ್ಷಣ ಕ್ಷೇತ್ರದಲ್ಲಿ ನಾವು ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಒಂದು ಹೆಮ್ಮೆಯ ವಿಷಯ ಅಂತ. ಅದರಲ್ಲೂ ಕೆ ಬಿ ಎಸ್ ಮೂರು ಖಾಸಬಾಗ್ ಶಾಲೆ ನಮ್ಮ ನಗರ ವಲಯದ ಶಾಲೆಗಳಲ್ಲಿ ಪ್ರಮುಖ ಶಾಲೆಗಳಲ್ಲಿ ಒಂದು ಅಂತ ಹೆಮ್ಮೆಯಿಂದ ಹೇಳ್ತೇನೆ. ಯಾಕಂತಂದ್ರೆ ನಮ್ಮ ಕಚೇರಿ ಕಾರ್ಯಗಳಲ್ಲಿ ನಾವು ಯಾವುದೇ ಒಂದು ಕಾರ್ಯಗಳನ್ನ ಆ, ಅನುಷ್ಠಾನಗೊಳಿಸ್ಬೇಕಾದ್ರೆ ಪ್ರಥಮವಾಗಿ ಕೆಲವು ಆ, ಉತ್ತಮ ಶಾಲೆಗಳು ನಮ್ಮ ಕಣ್ಮುಂದ್ ಹಾದು ಹೋಗ್ತಿರ್ತಾವ. ಅಂಥ ಶಾಲೆಗಳಲ್ಲಿ ಇದು ಒಂದು ಅಂತ ಹೇಳಲಿಕ್ಕೆ ಹೆಮ್ಮೆ ಅನಿಸ್ತದ. ಇಲ್ಲಿ ಇರ್ತಕ್ಕಂತಹ ಇದಕ್ಕೆ ಮುಖ್ಯವಾಗಿ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂತಹ ಮುಖ್ಯೋಪಾಧ್ಯಾಯರು, ಆ, ಜೊತೆಗೆ ಇಲ್ಲಿನ ಶಾಲಾ ಸಿಬ್ಬಂದಿ, ಶಿಕ್ಷಕರು ಅವರ ಒಂದು ಪರಿಶ್ರಮ, ಜೊತೆಗೆ ಇಲ್ಲಿರ್ತಕ್ಕಂತಹ ಎಲ್ಲಾ ಉತ್ತಮ ಮಕ್ಕಳ ಮಕ್ಕಳ ಒಂದು ಇದನ್ನೂ ಸಹ ಅಷ್ಟೇ ಆ ಒಂದು ಪ್ರಭಾವ ಬೀರ್ತಕ್ಕಂಥದ್ದು ಶಾಲೆ ಮೇಲೆ. ಮಕ್ಕಳ ಒಂದು ಶಿಸ್ತಿರಬಹುದು, ಅವರ ಒಂದು ನಡವಳಿಕೆಗಳಿರಬಹುದು, ಅವೆಲ್ಲವೂ ಸಹ ಆ, ಶಾಲೆಯ ಮೇಲೆ ಬಹಳಷ್ಟು ಪರಿಣಾಮ ಬೀರ್ತಕ್ಕಂಥದ್ದು. ಅಂಥದ್ದನ್ನೆಲ್ಲ ತಯಾರು ಮಾಡ್ತಕ್ಕಂತಹ ನಮ್ಮ ಶಿಕ್ಷಕರ ಒಂದು ಕಾರ್ಯ ಏನದ ಬಹಳಷ್ಟು ಆ, ಇಲ್ಲಿ ಉತ್ತಮವಾಗಿ ನಡೀತಾ ಇದೆ ಅಂತ ಹೇಳಿ. ಆ, ಇನ್ನ ಈ ಒಂದು ಶಾಲೆಯ ಒಂದು ಪ್ರಗತಿ ಬಗ್ಗೆ ನಾವು ಆ, ಪ್ರತಿ ವರ್ಷ ನೋಡ್ತಾ ಬಂದ್ರ ಆ, ಉತ್ತಮ ಪ್ರಗತಿಯನ್ನ ಹೊಂದುತ್ತಾ ಇದೆ. ಶೈಕ್ಷಣಿಕ ಗುಣಮಟ್ಟದ ಶಿಕ್ಷಣವನ್ನ ನೀಡುವಲ್ಲಿ ಇರಬಹುದು. ಇವತ್ತ ನಮ್ಮಲ್ಲಿ ವಿಚಾರ ಮಾಡಿದ್ರ ನಗರ ವಲಯದಲ್ಲಿ ಅಡ್ಮಿಷನ್ ಆಗೋದು ಬಹಳಷ್ಟು ಕಠಿಣ ಆಗ್ಬಿಟ್ಟದ. ಕೆಲವೊಂದು ಶಾಲೆಗಳಂತೂ ಹೆಂಗಾಗ್ಯಾವ ಅಂದ್ರ ಒಳ್ಳೊಳ್ಳೆ ಬಿಲ್ಡಿಂಗ್ಸ್ ಅದಾವ, ಆದ್ರ ಮಕ್ಕಳು ಇರ್ಲಾರ್ದಕ್ಕ ಆ ಕೆಲವೊಂದು ಶಾಲೆಗಳಲ್ಲಿ ಶಿಕ್ಷಕರದಾರ, ಮೂರು ನಾಲ್ಕು ಜನ ಶಿಕ್ಷಕರು ಇರ್ತಾರ, ಅಲ್ಲೇ ಒಂದ್ ಐದು ಆರು ಜನ ಮಕ್ಕಳು ಇರ್ತಾರ. ತಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂತಹ ವಿಷಯ. ಆ, ಅಂಥ ಶಾಲೆಗಳನ್ನ ಇವತ್ತ ಮರ್ಜ್ ಮಾಡ್ಬೇಕು ಅನ್ನುವಂತಹ ಒಂದು ಕಾರ್ಯಕ್ಕೂ ಸಹ ಕೈ ಹಾಕ್ತಾ ಇದ್ದಾರೆ. ಯಾಕಂತಂದ್ರ ಆ ಬಿಲ್ಡಿಂಗ್ಸು ಸಹ ಯೂಸ್ ಆಗ್ತಾ ಇಲ್ಲ, ಶಿಕ್ಷಕರ ಒಂದು ಶ್ರಮನೂ ಸಹ ಅಲ್ಲೇ ಯೂಸ್ ಆಗ್ತಾ ಇಲ್ಲ. ಮಕ್ಕಳನ್ನ ಒಂದ್ ಒಂದ್ ಮರ್ಜ್ ಮಾಡಿದೀವಿ ಅಂತಂದ್ರ ಶಾಲೆಗಳನ್ನ ಶಿಕ್ಷಕರ ಒಂದು ಶ್ರಮ ಅಲ್ಲಿ ನಮ್ಮ ಮಕ್ಕಳಿಗೆ ಸಿಗ್ತದ, ಶಿಕ್ಷಕರ ಒಂದು ಕರ್ತವ್ಯ ಚೆನ್ನಾಗಿ ಆಗ್ತದ ಅನ್ನುವಂತಹ ಒಂದು ಆ ಬಹಳಷ್ಟು ಮನೋಭಾವನೆಗಳು ಇವತ್ತು ಅಧಿಕಾರಿ ವರ್ಗದಲ್ಲಿ ಬಂದದ. ಆ ಕಾರ್ಯವೂ ಸಹ ನಡೀತಾ ಇದೆ. ಹ್ಮ್ ಅದಕ್ಕ ಇವತ್ತು ನಿಮ್ಮ ಒಂದು ಶಾಲೆಯ ಆ, ಒಂದು ಸ್ಟ್ರೆಂತ್ ನೋಡಿದ್ರ ಬಹಳಷ್ಟು ನಮಗ ಹೆಮ್ಮೆ ಅನಿಸ್ತದ. ಯಾಕಂದ್ರ ಆ, ಉತ್ತಮ ಒಂದು ಕಾರ್ಯ ನಡೀತಾ ಇರ್ತಲ್ಲಿ ಮಾತ್ರ ಈ ರೀತಿ ಅಡ್ಮಿಷನ್ ಆಗ್ಲಿಕ್ಕೆ ಸಾಧ್ಯ ಆಗ್ತದ. ನಾವು ನೋಡ್ತಾ ಇರ್ತೀವಿ ಬಹಳಷ್ಟು ಶಾಲೆಗಳ ಶ್- ಒಂದು ಸ್ಥಿತಿ ಚಿಂತಾಜನಕ ಆಗ್ತಾ ಇದೆ ನಮ್ಮ ನಗರ ವಲಯಗಳಲ್ಲಿ. ಆದ್ರೆ ಈ ಒಂದು ಶಾಲೆಯ ಒಂದು ಇದು ಒಂದೇ ಅಂತಲ್ಲ, ಇದರಂತೆ ಬಹ- ಬಹಳಷ್ಟು ಶಾಲೆಗಳದಾವ. ಕೆಲವು ಈ ಶ- ಈ ರೀತಿ ಆ, ಉತ್ತಮ ಸ್ಟ್ರೆಂತ್ ಹೊಂದಿರತಕ್ಕಂತಹ ಶಾಲೆಗಳೇನದಾವಲ್ಲ, ಆ, ಅವು ತಮ್ಮ ಕಾ ಒಂದು ಇದನ್ನ ಕ್ವಾಲಿಟಿಯನ್ನ, ಗುಣಮಟ್ಟವನ್ನ ಕಾಯ್ದುಕೊಂಡು ಹೋಗ್ಲಿಕ್ಕೆ ಬಹಳಷ್ಟು ಪ್ರಯತ್ನವನ್ನ ಮಾಡ್ತಾ ಇದ್ದಾವ. ಅದಕ್ಕೆ ಮುಖ್ಯವಾಗಿ ಉದಾಹರಣೆ ಅಂತಂದ್ರ ಈ ವರ್ಷದ ಒಂದು ನಿಮ್ಮ ಸೂಟಿಯೊಳಗ ಆ ಡವಳಿ ಸರ್ ಅವರು ಕ್ಲಾಸ್ಗಳನ್ನ ನಡೆಸಿ ಎನ್ ಎಂ ಎಂ ಎಸ್ ಮಕ್ಕಳಿಗೆ ಉಚಿತ ಒಂದು ಇದನ್ನ ಏನ ಕ್ಲಾಸ್ಗಳನ್ನ ಅರೇಂಜ್ ಮಾಡಿದ್ರು. ಅದನ್ನ ನೋಡಿ ನಮ್ಮಲ್ಲಿ ಜೆ ಡಿ ಸರ್ ಬಂದು ಬಹಳಷ್ಟು ಪ್ರಶಂಸೆ ಮಾಡಿದ್ರು. ಆ, ಆ ಮೆಸೇಜ್ ಗಳನ್ನ ನೋಡಿ ನಾವೆಲ್ಲ ಕಚೇರಿಯಲ್ಲಿ ಬಹಳಷ್ಟು ಸಂತೋಷ ಪಟ್ಟಿವಿ. ಯಾಕಂತಂದ್ರ ಇವತ್ತು ನಮ್ಮಲ್ಲಿ ಆ ಜೆ ಡಿ ಸರ್ ನಾವೆಲ್ಲರೂ ಹೆದರ್ಬೇಕಾಗ್ಯದ. ಹೋದ ವರ್ಷದಿಂದ ನಮಗ್ ಏನಪ್ಪಾ ಅಂತಂದ್ರ ಎಫ್ ಎಲ್ ಎನ್ ಸಲುವಾಗಿ ಬಹಳಷ್ಟು ಅವ್ರು ನಮಗ ಕಾಟ ಕೊಡ್ತಾ ಇದ್ದಾರ. ಕಾಟ ಅನ್ನೋಕ್ಕಿಂತನೂ ಸಹ ಅದ ಅನುಷ್ಠಾನ ಬಂತು ಅಂತಂದ್ರ ನಮ್ಮ ಮಕ್ಕಳಲ್ಲಿ ಇರ್ತಕ್ಕಂತಹ ಒಂದು ಎಲ್ಲಾ ದೋಷಗಳು ಹೋಗಿ ಅವರು ಸಾಮಾನ್ಯವಾಗಿ ಅಕ್ಷರ ಒಂದು ಇದನ್ನ ಇರಬಹುದು, ಬುನಾದಿ ಸಾಮರ್ಥ್ಯ ಮತ್ತು ಸಂಖ್ಯಾಜ್ಞಾನದ ಬುನಾದಿ ಸಾಮರ್ಥ್ಯಗಳನ್ನ ಹೊಂದತಕ್ಕಂತಹ ಈ ಎಫ್ ಎಲ್ ಎನ್ ಅನ್ನುವಂತಹ ಏನ್ ಹೊಸ ಕಾರ್ಯಕ್ರಮ ಹೋದ ವರ್ಷ ತಂದ್ರು, ಇದು ಬಹಳಷ್ಟು ಉತ್ತಮವಾದ ಕಾರ್ಯಕ್ರಮ. ಆ ಒಂದು ಕಾರ್ಯಕ್ರಮವನ್ನು ಇಟ್ಟುಕೊಂಡು ಜೆ ಡಿ ಅವರು ಬಹಳಷ್ಟು ಬೆನ್ನ ಹತ್ತಿದ್ರು, ಪ್ರತಿ ಶಾಲೆಗಳಲ್ಲಿ ಯಾವ ರೀತಿ ಆಗ್ತಾ ಇದೆ ಅನ್ನುವಂಥದ್ದು. ಆ, ಆ ರೀತಿಯಾಗಿ ಆ, ಇರ್ತಕ್ಕಂತಹ ಒಬ್ಬ ಅಧಿಕಾರಿಗಳು ನಿಮ್ಮ ಶಾಲೆಗೆ ಬಂದು ನಿಮ್ಮ ಶಾಲೆಯಲ್ಲಿ ನಡೀತಾ ಇರ್ತಕ್ಕಂತಹ ಆ ಕ್ಲಾಸ್ಗಳನ್ನ ನೋಡಿ ಆ, ಬಹಳಷ್ಟು ಹೆಮ್ಮೆ ಪಟ್ಟು ಹೋದ್ರು. ನಮ್ಮ ಒಂದು ಶಿಕ್ಷಣಾಧಿಕಾರಿಗಳಿಗೂ ಸಹ, ಬಿ ಒ ಸರ್ ಅವರಿಗೂ ಸಹ ಅವರು ಬಹಳಷ್ಟು ಹೊಗಳಿದ್ರು ಆವತ್ತಿನ ದಿವಸ. ಆ ಅದಕ್ಕೆಲ್ಲ ಕಾರಣ ನಿಮ್ಮ ಶಾಲೆ ಅಂತ ಹೇಳಿ ಹೇಳ್ಬೋದು. ಅದಕ್ಕ ನಮಗೆಲ್ಲ ಬಹಳಷ್ಟು ಹೆಮ್ಮೆ ಇದೆ ನಿಮ್ಮ ಶಾಲೆ ಬಗ್ಗೆ. ಅದೇ ರೀತಿಯಾಗಿ ಮಕ್ಕಳು ಸಹ, ಇಲ್ಲಿ ಬರ್ತಕ್ಕಂತಹ ಮಕ್ಕಳು ಸಹ ಆ ಈ ಒಂದು ಶಿಕ್ಷಕರ ಮಾತನ್ನ ಕೇಳಿ ಪ್ರತಿ ವರ್ಷದಂತೆ ತಮ್ಮ ಒಂದು ಆ, ಗುಣಮಟ್ಟದ ಶಿಕ್ಷಣವನ್ನ ಪಡಿತಾ ತಮ್ಮ ಒಂದು ಪ್ರಗತಿಯನ್ನ ಕಾಣ್ಬೇಕು ಅಂತ ಹೇಳ್ತಾ, ಜೊತೆಗೆ ಎನ್ ಎಂ ಎಂ ಎಸ್ ಹೋದ ವರ್ಷ ನಾಲ್ಕು ವಿದ್ಯಾರ್ಥಿಗಳಾಗ್ಯಾರ, ಈ ವರ್ಷ ನಿಮ್ಮಲ್ಲಿ ಅದಕ್ಕಿಂತ ಡಬಲ್ ತ್ರಿಬಲ್ ಆಗ್ಲಿ ಅಂತ ಆಶಿಸ್ತಾ, ಆ, ಇಂತಹ ಇದೇ ರೀತಿಯಾದಂತಹ ಒಂದು ಚಟುವಟಿಕೆಗಳು ಗುಣಾತ್ಮಕ ಶಿಕ್ಷಣವನ್ನ ನೀಡುವಲ್ಲಿ ತಮ್ಮ ಶಾಲೆ ಮುಂದುವರಿಯಲಿ ಅಂತ ಆಶಿಸ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ.
ಉದ್ದೇಶಿಸಿ ಮಾತನಾಡಿದಂತಹ ಸಹೋದರಿಯವರಾದಂತಹ ಶ್ರೀಮತಿ ಸಿಂಧೆ ಮೇಡಮ್ ಅವರಿಗೆ ಅನಂತ ಧನ್ಯವಾದಗಳು.
ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.